ನಮಸ್ಕಾರ. ಸುಮಾರು ಐನೂರ ಐವತ್ತು ವರ್ಷಗಳ ವನವಾಸವನ್ನು ಅಂತ್ಯಗೊಳಿಸಿ ಇವತ್ತಿಗೆ ಅಯೋಧ್ಯಾಪತಿಯಾಗಿರುವಂಥ ಶ್ರೀರಾಮಚಂದ್ರ ಮರಳಿ ಅಯೋಧ್ಯೆಗೆ ಬರುವಂಥ ಸುಸಂದರ್ಭದೊಳಗೆ ನಾವು ನೀವುಗಳೆಲ್ಲ ಬಹಳ ಸಂಭ್ರಮದಿಂದ ರಾಮೋತ್ಸವವನ್ನು ನಾಡಿನಾದ್ಯಂತವಲ್ಲ, ನಮ್ಮ ಭಾರತ ದೇಶದಾದ್ಯಂತವಷ್ಟೇ ಅಲ್ಲ, ಇಡೀ ಜಗತ್ತಿನಾದ್ಯಂತ ಸಂಭ್ರಮಿಸ್ತಾ ಇರುವಂಥದ್ದು ಬಹುಶಃ ಇದಕ್ಕಿಂತ ದೊಡ್ಡ ಹಬ್ಬ ಇನ್ನೊಂದಿಲ್ಲ ಅನ್ನುವಷ್ಟು ಮಟ್ಟಿಗೆ ನಾವೆಲ್ಲರೂ ಸಂತೋಷಭರಿತವಾಗಿದ್ದೇವೆ. ರಾಮ ಅದು ಕೇವಲ ಒಬ್ಬ ಧರ್ಮದ ಪ್ರತೀಕ ಅಲ್ಲ ಅಂತ ನಾನು ಭಾವಿಸಿದ್ದೀನಿ. ಯಾರು ಮನುಷ್ಯ ಅಂತ ನಾವು ಕರ್ಕೊಂಡು ಬಂದಿದ್ದೀವಿ ಜಗತ್ತಿನಲ್ಲಿ, ಪ್ರತಿಯೊಬ್ಬ ಮನುಷ್ಯನು ಕೂಡ ರಾಮನ ಆದರ್ಶಗಳನ್ನು, ಸೀತೆಯ ಆದರ್ಶಗಳನ್ನು, ಲಕ್ಷ್ಮಣನ ಆದರ್ಶಗಳನ್ನು, ಹನುಮನ ಭಕ್ತಿಯನ್ನ ನಾವೆಲ್ಲ ಆಚರಿಸಿದಾಗ ಮಾತ್ರ ಜಗತ್ತಿನಲ್ಲಿ ಏನಾದರೂ ನಾವು ಸಾಧನೆ ಮಾಡೋಕೆ ಸಾಧ್ಯ ಆಗ್ತದೆ ಎನ್ನುವಂಥದ್ದು ರಾಮಾಯಣದಿಂದ ನಾವುಗಳೆಲ್ಲ ತಿಳ್ಕೊಳ್ಳುವಂಥ ವಿಚಾರವಾಗಿದೆ. ಹಾಗಾಗಿ ಅಂಥ ರಾಮಚಂದ್ರನ ಈ ಒಂದು ರಾಮೋತ್ಸವದ ಶುಭಗಳಿಗೆಯೊಳಗೆ ನಮ್ಮ ಯಡ್ರಾಮಿ ಗ್ರಾಮದ ಸಮಸ್ತ ದೈವದವರೆಲ್ಲರೂ ಸೇರಿ ರಾಮೋತ್ಸವವನ್ನು ರಾಮತೀರ್ಥದ ಆ ಪೂಜೆ ಪುನಸ್ಕಾರಗಳೊಂದಿಗೆ ಸಂಭ್ರಮಿಸಿ ಹನುಮಾನ್ ದೇವಸ್ಥಾನದಲ್ಲಿ ಪ್ರಸಾದವನ್ನು ನೆರವೇರಿಸುವುದರ ಮೂಲಕ ಅದ್ಧೂರಿಯಾಗಿ ಈ ರಾಮೋತ್ಸವವನ್ನು ಆಚರಿಸಿದ್ದಕ್ಕಾಗಿ ಆ ಎಲ್ಲ ಭಕ್ತರಿಗೆ ಅನಂತ ಧನ್ಯವಾದಗಳನ್ನು ಸಮರ್ಪಣೆಯನ್ನು ಮಾಡ್ತೇನೆ. ಅಂಥ ರಾಮಚಂದ್ರನ ಸದ್ಗುಣಗಳು ನಮ್ಮೆಲ್ಲರಿಗೂ ಮಾರ್ಗದರ್ಶನವಾಗಲಿ. ಇಡೀ ರಾಜ್ಯ ಅಲ್ಲ, ದೇಶವಲ್ಲ, ಇಡೀ ಜಗತ್ತಿಗೆ ಆತನೇ ಮಾರ್ಗದರ್ಶಕನಾಗಲಿ. ಅಂಥ ಒಂದು ಆ, ಸುಸಂದರ್ಭದೊಳಗೆ ನಾನು ಪ್ರಾರ್ಥನೆಯನ್ನು ಸಲ್ಲಿಸುವುದರ ಮೂಲಕ ಎರಡು ಮಾತುಗಳಿಗೆ ವಿರಾಮ ನೀಡ್ತೇನೆ. ಜೈ ಗುರು ಬಸವೇಶ್.